ನಿನಗೆ ಹೇಳಿರ್ಬೇಕು, ನೀ ಬರ್ತಿ ಅಂತನ ಕಾಯಕತ್ತಿದ್ನಿ ದೊಡವ. ಆದ್ರೆ ಹುಡುಗನ ಮುಖನ ನೋಡೇ ಇಲ್ಲ ದೊಡವ, ಈಗ ನೋಡ್ದೆ ದೊಡವ.
ಇಲ್ಲಿ ಬಿಡುವ ಮಗಳ, ಅಳಾಕ್ ಹೋಗಬೇಡ. ಈಗ ಏನೂ ಆಗಿಲ್ಲ, ನಾ ಬಂದಿನಲ್ಲ, ನಾ ಎಲ್ಲ ನೋಡ್ಕೋತೀನಿ, ನೀ ಸುಮ್ಮಿರ, ಅಳಾಕ್ ಹೋಗ್ಬೇಡ. ನೋಡು ಮಗಳ, ನೀ ಒಟ್ಟ ಚಿಂತೆ ಮಾಡಬೇಡ, ನೀನು ನನ್ನ ಜೊತೆ ಬಾ. ನಿನಗೆ ಒಳ್ಳೆ ಹುಡುಗ ನೋಡಿ ನಾ ಮದುವೆ ಮಾಡ್ತೀನಿ. ಈ ಕಂತ್ರಿ ಬುದ್ಧಿ ಇರಾಕಿನ ಜೊತೆ ನೀ ಇರೋದು ಬೇಡ ಬೇಡ. ಇವತ್ತಿಗೆ ಆಕಿಂದು ನಿಂದು ಸಂಬಂಧ ಮುಗಿದು ಹೋತ. ನಡಿ ಮಗಳ, ಮನೆಗೆ ಹೋಗುನು.
ಹ್ಞೂ ಚಿಗವ್ವ, ನನಗೂ ಸಾಕು ಸಾಕಾಗಿ ಹೋಗೈತಿ, ನಾನು ಬರ್ತೀನಿ. ನಾ ಒಳಗೆ ಹೋಗಿ ಬೇರೆ ಅರ್ಬಿ ಹಾಕು ಬರ್ತೀನಿ ಚಿಗವ್ವ.
ಕಮಲವ್ವ, ಏ ಕಮಲವ್ವ, ಯಾ ಸಂತೆ ಹೋಗಿ ಸಿಕ್ಕೊಂಡಿ ಬಾಯ್ಲಿ.
ಹೇಳವ, ಏನು ಕರೆದಿದ್ದು? ಮದ್ವೆ ಗಂಟಂತೂ ಓಡ್ ಹೋದ್ನಲ್ಲ, ಇನ್ನೇನಾಯ್ತು ನಿಂದು?
ಹ್ಞೂ, ಮದ್ವೆ ಗಂಡು ಓಡ್ ಹೋದ, ನೀನು ಓಡಿಸ್ಬೇಕಲ್ಲ. ಇದ ಒಂದ ಹೇಳೇನ್ ನಾ ನಿನಗೆ, ಇನ್ನೊಮ್ಮೆ ಗಂಡ ನೋಡೇನಿ ಮದ್ವೆ ಮಾಡ್ತೀನಿ ಅಂತಾವ ಇಂತಾವ ಅಂತ ಏನಾರ ಬಂದು ಆಕಿನ ಉಸಾಬರಿಗೆ ನಿನ್ನ ಕೈ ಕಾಲು ಒಂದು ನೆಟ್ಟಗಿರಂಗಿಲ್ಲ. ಉಳ್ಕೊಂಡಿ ಈ ಸಲ ಏನೋ ಪಾಪ ಅಂತ ಬಿಟ್ಟೇನಿ, ಹೋಗು. ನಾಕಿನ ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ.
ಇಲ್ಲ ಇಲ್ಲ, ಅದೆಲ್ಲ ಆಗಲ್ಲ. ಮದ್ವೆ ಅಂತೂ ಬಿಟ್ಟೆ ಬಿಟ್ ಬಿಟ್ಬಿಡ್ತೀನಿ. ಇನ್ನು ಮದ್ವೆ ಉಸಾಬರಿನ ಮಾಡುದಿಲ್ಲ. ನೀವು ಯಾವಾಗಾರ ಮದ್ವೆ ಮಾಡ್ಕೊಡ್ರಿ, ಅಕ್ಕಿನ ಎಲ್ಲೂ ಕಳ್ಸಲ್ಲ, ಅಕ್ಕಿ ನಮ್ಮ ಮನ್ಯಾಗ ಇರ್ಬೇಕು. ಅಯ್ಯೋ ಅಲಾಲಾಲ ಅಲಾಲಾಲ, ಬಿಡ ಯವ್ವ. ಯಾಕ ನಿಂಗೆ ಅವಕ್ಕ ನಿನ್ನ ಕಾಲು ಹಿಡಿತೀನಿ ಯವ್ವ, ನನ್ನ ಕೂದ್ಲ ಬಿಡ ಯವ್ವ.
ಇನ್ನೊಮ್ಮೆ ನನ್ನ ಮಗಳು ಉಸಾಬರಿಗೆ ಬಂದು ಕೂದಲ ಹಿಡ್ದನಿ, ಇನ್ನೊಮ್ಮೆ ಕಿತ್ತು ಕೈಯಾಗ ಕೊಟ್ಟೋಕೇನಿ. ತಾಯಿ ಮಗಳು ಎನಿಸ್ಕೊತ ಕುಂದ್ರಾಕತ್ರೆ ಇನ್ನೊಮ್ಮೆ ಏನ್ರ ರಾಶಿ ರಾಣಿ ವಿಷಯಕ್ಕೆ ಬರಬೇಕು, ನಿಮ್ಮ ಕೈ ಕಾಲು ಉಳ್ಸುದೇ ಇಲ್ಲ ನಾನು.
ಯವ್ವ ನನ್ನಡಾನ. ಪ್ರಿಯಾ, ಲೇ ಪ್ರಿಯಾ, ಎಬ್ಬಿಸ್ ಬಾಲೇ ನನ್ನ.
ನೋಡ್ ಕಮಲವ್ವ, ಈ ನಿಂಗವ್ವ ಕೆಟ್ಟವ್ರಿಗೆ ಕೆಟ್ಟವಳು, ಒಳ್ಳೆಯವ್ರಿಗೆ ಇನ್ನೂ ಒಳ್ಳೆಯವಳು, ತಿಳ್ಕೊ. ಏನ ಇನ್ನೊಮ್ಮೆ ಈ ಥರ ತಪ್ಪು ನಡೀತಂದ್ರೆ ನೀನು ಉಳಿಸೋದೇ ಇಲ್ಲ ನಾನು.
ಬೆಂಡ್ಲಿ, ಹಳೆ ಬೆಂಡ್ಲಿ ನನ್ನ ಓದಿತಾಳ. ಹಿಂಬರ್ಕಿ ಹೊಂಟಾಳ, ಒಂದು ಜಾರ್ಜ್ ಓದಿಲ್ಲೇನ ಹೆಂಗಾಕತ್ ನೋಡಾಕ್ ಬರ್ತತಿ. ಅಲ್ಲ, ಈಕೆಗೆ ಆ ಪಿಸಾಳಿ ಬಂದು ಹೇಳಿದ್ದಾಳೆ ನೋಡು, ಇನ್ನೊಂದು ಹತ್ತು ನಿಮಿಷ ಲೇಟಾಗಿ ಬಂದಿದ್ಲಂದ್ರೆ ಮದ್ವಿನ ಮುಗಿದು ಹೊಕ್ಕಿತ್ತ. ಈಗ ರಾಣಿನೂ ಕರ್ಕೊಂಡು ಹೊಕ್ಕಾಳಂತ. ಹ್ಞೂ, ಈಗ ಅವ್ನು ಕೊಟ್ಟಿದ್ ರೊಕ್ಕ ಎಲ್ಲ ಹೊಳ್ ಕೊಡ್ಬೇಕು. ಛೇ, ಎಂಥ ತಪ್ಪಾಗೋಯ್ತು, ಏನು ಮಾಡಲಿ ಅಂತಲೇ ಗೊತ್ತಾಗವಲ್ದಾಗೈತಿ ಈಗ. ಈಗ ರಾಣಿನೂ ಹೋದ್ರೆ ಮನೆ ಕೆಲಸ ಎಲ್ಲ ಯಾರು ಮಾಡೋರು? ಮತ್ತೊಂದು ಆಳು ಇಟ್ಕೋಬೇಕು, ಅದಕ್ಕೆ ರೊಕ್ಕ ಕೊಡ್ಬೇಕು. ಇತ್ತ ಕೊಟ್ಟಿದ್ದ ರೊಕ್ಕನೂ ಅವಂಗ ಆ ಹುಡುಗಗೆ ಹೊಳ್ ಕೊಡ್ಬೇಕು. ಅವ್ನು ನನ್ನ ಬಿಡ್ತಾನ ನೀನು? ಏನು ಮಾಡಿದ್ರು ಅವ್ನು ಬಿಡಂಗಿಲ್ಲ. ಹೆಂಗೆ ಮಾಡಲಿ ಅದು ತಿಳಿವಲ್ದು.
ರಾಣಿ ನೋಡುವ, ನಾ ಮಾತ್ರ ಇಷ್ಟು ಹೇಳ್ತೇನೆ. ಈಗ ನಮ್ಮ ಮನೆಗೆ ಬಂದಿಯಲ್ಲ, ಇಲ್ಲಿಂದ ನಾನು ನಿನಗೆ ಒಂದು ಹುಡುಗನ ನೋಡಿ ಮದುವೆ ಮಾಡಿ ಕಳಿಸ್ತೇನೆ. ಅಲ್ಲಿ ತನಕ ನೀ ನಮ್ಮ ಮನ್ಯಾಗ ಆರಾಮಾಗಿರ. ಇದು ನಿನ್ನ ಮನಿನ, ನಾ ಬೇರೆ ಅಲ್ಲ, ನಿಮ್ಮವ್ವ ಬೇರೆ ಅಲ್ಲ. ನೀನೇನು ಸಂಕೋಚ ಪಟ್ಕೋಬೇಡವ್ವ, ನೀ ಆರಾಮಿರ್ಬೇಕು, ನಂಗೆ ಅಷ್ಟೇ ಸಾಕು. ಅಲ್ಲಿ ಎಷ್ಟು ಕಷ್ಟಪಟ್ಟು ನನ್ನ ಮಗಳ.
ನೋಡವ್ವ, ನೀ ಒಂದು ವೇಳೆ ಬಂದಿರಲಿಲ್ಲ ಅಂದ್ರೆ ನನ್ನ ಪರಿಸ್ಥಿತಿ ಏನಾಕಿತ್ತೋ ಏನೋ. ನಮ್ಮ ಚಿಗವ್ವ ಅವನ ಜೊತೆ ಮದುವೆ ಮಾಡಿ ಕಳಿಸೇ ಬಿಡ್ತಿದ್ರು ಏನೋ ನನಗೆ. ನೀ ಬಂದೆ ಅಂತ ಹೇಳಿ ಇವತ್ತು ನನ್ನ ಜೀವ ಜೀವನ ಎರಡೂ ಉಳ್ದೈತೆ ನೋಡ್ದೊಡವ್ವ. ಇಲ್ಲ ಅಂದಿದ್ರೆ ಏನು ಹಾಕಿದ್ನೋ ಏನು ಕತಿನೋ ಗೊತ್ತೇ ಇಲ್ಲ.
ಹೋಗಲ್ ಬಿಡವ್ವ, ಅದನ್ನೆಲ್ಲ ನೆನೆಸ್ಕೊತಾ ಕುಂದಿರ್ಬೇಡ. ಈಗ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೊಳ್ಳೋನು. ಹಂಗ ಅಂದ್ರೆ ನಿಮ್ಮ ಚಿಕ್ಕವ್ವ ಕಳಿಸ್ತಿದ್ಲನ ನನ್ನ ಜೊತೆ, ಒಂದು ಒದ್ದಿದ್ದಕ್ಕನ ಕಳ್ಸ್ಯಾಳ. ಆತಲ್ಲ, ನೀ ಏನೂ ತಲೆ ಕೆಡಿಸ್ಕೋಬೇಡ. ಇನ್ನು ಎರಡೇ ದಿವಸ, ನಾಳೆ ಒಂದಿವ್ಸ ಬಿಟ್ಟು ನಾಡ್ದನ ನಿಮ್ಮ ಮೊಯ್ನಿ ಬರ್ತಾಳೆ. ನಿಮ್ಮ ಮೊಯ್ನಿ ನಿಮ್ಮ ಪಾಪು ಎರಡೂ ಬರ್ತಾವ. ಅದ್ರ ಜೊತೆ ಟೈಮ್ ಪಾಸ್ ಮಾಡ್ಕೋತ ನೀ ಆರಾಮ್ ಇರಾಕತ್ತೆ. ತಲೆ ಕೆಡಿಸ್ಕೋಬೇಡವ್ವ, ಆರಾಮಿರು ಆತಲ್ಲೋ. ಹೋಗು, ಒಳಗೆ ಹೋಗಿ ನೀನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ನಾನು ಏನಾರ ಅಡುಗೆ ಮಾಡ್ತೀನಿ, ಊಟ ಮಾಡಕತ್ತೆ. ನಿನ್ನೆಯಿಂದ ನೀವು ಊಟ ಮಾಡ್ದಂಗೆ ಕಾಣವಲ್ಲಾಗಿಯವ.
ಹ್ಞೂ ಅವ್ವ.
ಅಪ್ಪ ತಂದೆ ವಿಘ್ನೇಶ್ವರ, ಈಗ ನನಗೆ ಸಮಾಧಾನ ಆಯಿತು ತಂದೆ. ನಾನು ಒಂದು ವೇಳೆ ಮದುವೆಗೆ ಹೋಗಿರಲಿಲ್ಲ ಅಂದರೆ ಆ ಮಗುನ ಜೀವನನೇ ಹಾಳಾಗಿ ಹೋಗ್ತಿತ್ತು. ಅಂತೂ ಇಂತೂ ಅವಳ ಜೀವನಕ್ಕೊಂದು ದಾರಿ ಮಾಡಿಕೊಟ್ಟೆ ತಂದೆ. ಆದಷ್ಟು ಲಘು ಅವಳಿಗೊಂದು ಒಳ್ಳೆ ಹುಡುಗ ಸಿಕ್ಕಿ ನಾನು ಮದುವೆ ಮಾಡಿಕೊಟ್ರೆ ಅದೇ ನಂಗೆ ನೆಮ್ಮದಿ. ಪಾಪ ಆ ಮಗು ಈಗಂತೂ ತುಂಬ ಕಷ್ಟಪಟ್ಟಿದೆ. ಇನ್ನು ಮುಂದಿನ ಜೀವನನಾದರೂ ಸುಖವಾಗಿ ಕಳೆಯೋ ಥರ ಆಶೀರ್ವಾದ ಮಾಡು ತಂದೆ. ವಿಘ್ನೇಶ್ವರ, ಎಲ್ಲ ಒಳ್ಳೇದಾಗೋ ಥರ ಆಶೀರ್ವಾದ ಮಾಡಪ್ಪ.
ಅವ್ವ, ಯವ್ವ.
ಹೇಳಪ್ಪ, ಯಾಕೆ ಹಿಂಗೆ ಹೊಡ್ಕೋತ ಬಂದಿ? ಬಾ.
ಅದು ಬೇ, ಅದು ರಾಣಿಗೇನ ಅವ್ರ ಚಿಗವ್ವ ಲಗ್ನ ಮಾಡಕತ್ತಾಳಂತ. ಈಗ ಅಲ್ಲಿ ಸುಧಾರ ಅಣ್ಣದನಲ್ಲ, ಅವಂಗ ಯಾರೋ ಸುದ್ದಿ ಹೇಳಿದ್ರಂತ. ಅವ ನನಗೆ ಫೋನ್ ಹಚ್ಚಿ ಹೇಳ್ದ, ಒಂದು ಸ್ವಲ್ಪ ನಿಮ್ಮ ಅವ್ವಾಗ ಹೇಳ್ರಿ ಅಟ ಹೋಗಂತ ಹೇಳ್ರಿ ಅಂತಂದ. ನಾ ಅದಕ್ಕೆ ಓಡ್ಕೋತ ಬನ್ನಿವ. ಇವತ್ತೈತಂತ ಲಗ್ನ, ಈ ಸದ್ಯ ಹೋಗುಣ ನಡಿ. ಅಲ್ಲಿ ಬೇಕು ಎಂತಾಕಿದಾಳ ನೋಡು, ನಮಗ ಹೇಳಿಲ್ಲ ನಮ್ಮ ತಂಗಿ ಮದ್ವಿನ. ಹಾಂ, ಒಂದು ಒಂದು ಈಟು ಹೇಳಿಲ್ಲ, ಯಾವಾಗ ಗಟ್ಟಿ ಮಾಡಿದ್ರು. ಇವತ್ತು ಆಲ್ರೆಡಿ ಮದ್ವಿನ ಇಟ್ಬಿಟ್ಟಾರ. ಹೆಂಗೆ ಬೇ ಹಿಂಗಾದ್ರೆ? ಹೋಗಿ ಕೇಳು ನಡಿಬೇ.
ಅಯ್ಯಪ್ಪ, ನಾನು ನಿನಗೆ ಹೇಳೋದು ಮರ್ತೇನಿ. ನಿನ್ನೆ ರಾತ್ರಿನ ಲಕ್ಷ್ಮೋ ಬಂದ ನನಗೆ ಈ ಸುದ್ದಿ ಹೇಳಿದ್ಲು. ನಾನು ನಿನ್ನೆನ ಹೋಗ್ಬೇಕಂದೆ, ಆಗಲಿಲ್ಲ. ಇವತ್ತು ಮುಂಜಾನೆ ನಾ ಹೋಗುತ್ತಿಗೆ ಇನ್ನೇನು ತಾಳಿ ಕಟ್ಟೋದೊಂದು ಉಳಿಸಿದ್ಲಪ್ಪ ಅವ್ರ ಚಿಗವ್ವ. ಮತ್ತು ಹೋದ್ನಿ, ಎಂಥ ಹುಡುಗಗ ಮದ್ವೆ ಮಾಡಕತ್ತ ಗೊತ್ತನೆ ಮಗನ? ಆ ಅವ ಹಿಂದ್ ಸಾಯ್ತಾನೋ ನಾ ಸಾಯ್ತಾನೋ ಗೊತ್ತಿಲ್ಲ. ಅಂತಂಗೆ ಹೋಗಿ ಬಂಗಾರದಂತ ನನ್ನ ಮಗಳನ್ನ ಮದ್ವೆ ಮಾಡ್ಸಕ್ ನಿಂದ್ರಶ. ಆಕಿನ ಒದ್ದಿದ್ದಕ್ಕೆ ಸೊಂಟನ ಮುರ್ದಿರ್ಬೇಕು ನನ್ನ ಮಗನ. ಹಂಗೆ ಮಾಡಿ ಆಕಿನ ಆಕಿ ಕಳ್ಸಂಗಿಲ್ಲ ಅಂದ್ಲ. ಆಕಿನ ಎರಡು ಒದ್ದ. ಮತ್ತು ನಾನು ರಾಣಿ ನಮ್ಮ ಮನೆಗೆ ಕರ್ಕೊಂಬಂದೇನಿ. ಅದಾಳ, ಈಗ ಬಂದಿದೆ, ಒಳಗೆ ಹೋಗುವ ಒಂದು ಸ್ವಲ್ಪ ತಕೊಂಡ್ರು ನಾನು ಏನ್ರ ಅಡುಗೆ ಮಾಡ್ತೀನಿ ಅಂತಂದ ಹೇಳಿದ್ನಿ.
ಅವ್ವ, ನೀ ಏನು ಹೇಳಕತ್ತಿ? ರಾಣಿಗೆ ಮುದುಕನ್ ಕಟ್ಟಾಕತ್ತಿದ್ಲಾ?
ಆಕಿ ನನಗೆ ಗೊತ್ತಿತ್ತು, ಹಿಂಗ ಒಂದಿನ ಒಂದಲ್ಲ ಒಂದಿನ ಹಿಂಗೆ ಮಾಡ್ತಾಳಾಕಿ ಅಂತ ಹೇಳಿ. ಆಕ್ಯಾ ಸಿಮಿ ಹೆಂಗಸು ಒಂದು ಒಂದು ಮಗಳಿಗೆ ಈ ನಮನಿ ಮೋಸ ಮಾಡೋದಂದ್ರೆ ಏನೈತಿಲ್ಲ. ನೀ ಭಾಳ ಒಳ್ಳೆ ಕೆಲಸ ಮಾಡಿ ನೋಡ್ಬೇಕಿನ್ ಕರ್ಕೊಂಬಂದ, ಅಲ್ಲಿ ಬಿಡೋದಕ್ಕಿಂತ ಆಕಿ ಇಲ್ಲೇ ಇರಲಿ.
ಹ್ಞೂನಪ್ಪ, ಮತ್ತು ನಾನು ಏನು ಮಾಡಲಿ? ನಾನು ಎಷ್ಟು ದಿವಸದಿಂದ ಆಕೆ ಹೇಳಕತ್ತಿದ್ದೆ, ಆಕೆ ಕೇಳಬಾಳಾಗಿದ್ಲು. ಈಗ ಆಕಿಗೂ ರಾಣಿಗೂ ಸಾಕು ಸಾಕಾಗೈತೆ ಅವ್ರು ಮಾಡೋದು ನೋಡಿ. ಅದಕ್ಕೆ ಸುಮ್ಮನೆ ಹ್ಞೂ ಹ್ಞೂ ಬೇ ಬರ್ತೀನಿ ನಾನು ಅಂದ್ಲು, ಕರ್ಕೊಂಬಂದ್ಬಿಟ್ನಪ್ಪ ನಾನು ನನ್ನ ಮಗನ.
ಇರ್ಲಾಳ್ ಬೇ, ಆಕಿ ಇಲ್ಲೇ ಇರ್ವಾಳಕ್ಕ. ಹೆಂಗೂ ನನ್ನ ಮಗ ಬರ್ತಾನ, ಅವನ ಜೊತೆ ಆಟ ಆಡ್ಕೋತ ನೋವೆಲ್ಲ ಮರಿತಾಳ. ಇನ್ನಷ್ಟು ದಿವ್ಸ ಬಿಟ್ಟ ಎಲ್ಲರ ಒಂದು ಚಲೋ ಹುಡುಗನ್ ನೋಡಿ.